ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ಮಹಾರಾಜರಿಗೂ ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಡಲಿ ಅಂತ ಹೇಳ್ತಾ, ಯಾರ್ಯಾರಿಗೆ ಅವರವರ ಎಕ್ಸ್ಪೀರಿಯನ್ಸ್ ಬಂದಿರುತ್ತೆ ಅವರೂ ಕೂಡ ನಿಮ್ಮ ಒಂದು ಎಕ್ಸ್ಪೀರಿಯನ್ಸ್ನ ನಮ್ಮ ಜೊತೆ ಹಂಚ್ಕೊಂಡ್ರೆ ಅದರಿಂದ ಇನ್ನೂ ಭಕ್ತಾದಿಗಳು ಬೆಳಿಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಆಲು ಸ್ವಾಮಿ ಸೇವೆ ಮಾಡೋದು ನಮ್ಮ ಹೆಣ್ಮಕ್ಳೇ ಜಾಸ್ತಿ. ಸೊ ಅದರಲ್ಲೂ ಕೂಡ ಒಬ್ಬರು ಈ ಒಬ್ಬರು ಇವ್ರ ಹೆಸರು ಬಂದುಬಿಟ್ಟು ರಾಜೇಶ್ ಅಂತೇಳಿ, ಇವರು ಕೂಡ ಸ್ವಾಮಿ ಸೇವೆ ಮಾಡ್ತಾಯಿರ್ತಾರೆ. ಇವ್ರದ್ದೊಂದು ಸಮಸ್ಯೆ ಏನಂದರೆ, ಇವರು ಸ್ವ ಇಚ್ಛೆಯಿಂದ ಮಾಡ್ತಾ ಇರ್ತಾರಲ್ಲ, ಅವರ ಅಜ್ಜಿ ಹೇಳಿದ್ದಕ್ಕೆ ಮಾಡ್ತಾಯಿರ್ತಾರೆ. ಏನಪ್ಪ ಸ್ವಾಮಿ ಸೇವೆ? ಬೆಳಿಗ್ಗೆ ಏಳೋದು, ಸ್ನಾನ ಮಾಡೋದು, ಒಂದು 20 ನಿಮಿಷ ಶ್ರೀ ಸ್ವಾಮಿ ಸಮರ್ಥ ಜಯ ಜಯ ಸ್ವಾಮಿ ಸಮರ್ಥ ಅಂತ ಮಂತ್ರ ಹೇಳೋದು, ಕೆಲ್ಸಕ್ಕೆ ಹೋಗೋದು. ಸೊ ಪಾಪ ಇವ್ರ ತಂದೆಗೆ ಪ್ಯಾರಲಿಸಿಸ್ ಅಟ್ಯಾಕ್ ಆಗಿರುತ್ತೆ ಒಂದು ಕಡೆ, ಮನೆಯ ಪರಿಸ್ಥಿತಿ ಸರಿ ಇರಲ್ಲ ಇನ್ನೊಂದು ಕಡೆ, ವಯಸ್ಸಾಗ್ತಾ ಇರುತ್ತೆ ಇನ್ನೊಂದು ಕಡೆ, ಮೇಲಿಂದು ಜಾಬ್ ಟೆನ್ಷನು, ಇವೆಲ್ಲನೂ ಫೇಸ್ ಮಾಡಬೇಕಲ್ಲ. ಎಲ್ಲರೂ ಬಂದಿರೋರು ಏನಪ್ಪ ಮದುವೆ ಯಾವಾಗ, ಏನಪ್ಪ ಊಟ ಯಾವಾಗ ಹಾಕಿಸ್ತೀಯ, ಏನಪ್ಪ ಸ್ವೀಟ್ ಯಾವಾಗ ತಿನ್ನಿಸ್ತೀಯ, ಈ ಮಾತು ಕೇಳಿ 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 ರಾಜೇಶ್ ಅವ್ರಿಗೆ ದೊಡ್ಡ ಟೆನ್ಷನ್. ಮದುವೆ ಚಿಂತೆ ನಾನು ಮಾಡಬೇಕಪ್ಪ, ನನ್ನ ಚಿಂತೆ ಇವರೆಲ್ಲ ಮಾಡ್ತಾಯಿದ್ದಾರಲ್ಲ ಅಂಥೇಳಿ. ಸೊ ರಾಜೇಶ್ ಅವ್ರಿಗೆ ಮದುವೆ ಆಗಲೇ ಇಲ್ವಲ್ಲ ಅನ್ನೋ ಒಂದು ಕೊರಗಿನ ಜೊತೆ, ನನಗೆ ಬರೀ ಒಂದು 18,000 ರೂಪಾಯಿ ಸಂಬಳ ಇದೆ, ನಾನು ಯಾವ ಮುಖ ಇಟ್ಕೊಂಡು ನಾನು ಹೆಣ್ಣು ಕೇಳೋಕ್ಕೆ ಹೋಗಲಿ, ಒಂದೆರಡು ಮೂರು ಕಡೆ ಹೋಗ್ತಾನೆ, ಸೆಟ್ ಆಗಲ್ಲ, ಸುಮ್ಮನಾಗಿ ಹೋಗ್ಬಿಡ್ತಾರೆ. ಕೊನೆಗೂ ಕೂಡ ಇವ್ರ ಅಜ್ಜಿ ಸ್ವಾಮಿ ಸಮರ್ಥರ ಪರಮ ಭಕ್ತರು. ಅವ್ರ ಅಜ್ಜಿಯವ್ರಿಗೂ ಒಂದೇ ಆಸೆ ಇರುತ್ತೆ, ಏನಪ್ಪ ನನ್ನ ಮೊಮ್ಮಗನಿಗೊಂದು ಮದುವೆ ಆಗಲಿ ಅಂತ ಒಂದು ಆಸೆ ಇರುತ್ತೆ. ಸೊ ಅನುಕೂಲವಾಗಿರೋರಿಗೆ ಇವಾಗಿನ ಕಾಲದಲ್ಲಿ ಹೆಣ್ಣು ಸಿಗ್ತಾಯಿಲ್ಲ. ಎಲ್ಲ ತಂದೆ ತಾಯಿ ಕೂಡ ಗೌರ್ಮೆಂಟ್ ಜಾಬ್ ಇರಬೇಕು, ತುಂಬ ಅನುಕೂಲವಾಗಿರಬೇಕು. ಸೊ ಅವರವರ ಬೇಡಿಕೆ ಡಿಮ್ಯಾಂಡ್ಸ್ಗಳು ಇರ್ತವೆ, ಅದು ವಾದ ಮಾಡೋದು ಬೇಡ. ಓಕೆ, ಹೀಗಿರೋ ಒಂದು ಸಿಚುವೇಷನಲ್ಲಿ ಏನೋ ಒಂದು ಮದುವೆ ಅಂತ ಮಾಡಿಕೊಂಡು ನಾನು ಸಂಸಾರಸ್ಥ ಆಗಬೇಕು ಅನ್ನೋದು ರಾಜೇಶ್ ಅವರ ಒಂದು ನೋವು. ಬಟ್ ಇಲ್ಲಿ ಎಲ್ಲ ಕಡೆ ಹೋದ್ರೂ ನಿಮ್ಮದು ಸ್ವಂತ ಮನೇನ, ಗದ್ದೆ ಎಷ್ಟಿದೆ ಅದು ಇದು ರಿಜೆಕ್ಟ್. ಸೊ ಇಲ್ಲಿ ಕೇಳಿ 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 ರಾಜೇಶ್ಗೆ ಹೆಣ್ಣು ನೋಡೋಕ್ಕೆ ಹೋಗೋದು ಬೇಡ ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ. ಯಾವಾಗ ಅದನ್ನು ಡಿಸೈಡ್ ಮಾಡ್ತಾರೋ ಅಲ್ಲಿ ಸ್ವಾಮಿ ಸೇವೆನೇ ಕಡಿಮೆ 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 ಮಾಡ್ಕೊಂಬಂದ್ಬಿಡ್ತಾರೆ. ಇಷ್ಟೇ ಅಪ್ಪ, ನನ್ನ ಹಣೆ ಬರ ಇಷ್ಟೇ, ನಾನು ಯಾವ ಸ್ವಾಮಿ ಸೇವೆ ಮಾಡಿದ್ರು ಅಷ್ಟೇ, ನಾನು ದತ್ತ ಮಹಾರಾಜರ ಸೇವೆ ಮಾಡಿದ್ರು ಅಷ್ಟೇ, ನನ್ನ ಹಣೆ ಬರ ಇಷ್ಟೇ ಇದೆ, ಅದನ್ನು ಚೇಂಜ್ ಮಾಡೋಕ್ಕೆ ಯಾರಿಂದನೂ ಆಗಲ್ಲ ಅಂಥೇಳಿ ನಿರ್ಧಾರ ಮಾಡಿಕೊಂಡು ಸೇವೆ ಕಡಿಮೆ ಮಾಡ್ಕೊಂಬರ್ತಾರೆ. ಒಂದು ದಿವಸ ಅಜ್ಜಿಗೆ ಇವರು ಸೇವೆ ಎಲ್ಲ ಬಿಟ್ಟಿದ್ದು ನೋಡಿ ತುಂಬ ನೋವಾಗುತ್ತೆ. ಮೊಮ್ಮಗ ಒಂದು ದಿವಸ ಬಂದು ಕೂತ್ಕೊಂಡಿರ್ತಾನೆ ಹಾಗೆ. ಆದರೆ ರಾಜೇಶು ಅವ್ರ ಅಜ್ಜಿಗೆ ತುಂಬಾ ಪಂಚಪ್ರಾಣ. ಅಜ್ಜಿಗೆ, ಅಜ್ಜಿ ಅಂದರೆ ತಂದೆ ತಾಯಿಗಿಂತನೂ ಹೆಚ್ಚಿಗೆ ಪ್ರೀತಿ ಅಜ್ಜಿ ಮೇಲೆ. ಸೊ ರಾಜೇಶ್ ಬಂದು ಅವ್ರ ಅಜ್ಜಿ ತೊಡೆ ಮೇಲೆ ಮಲ್ಕೊಂಡಿರ್ತಾನೆ. ಅವ್ರ ಅಜ್ಜಿ ಹತ್ಕೊಂಡು ಹೇಳ್ತಾರೆ, ನೋಡಪ್ಪ, ನನಗೊಂದು ಆಸೆ ಇದೆ, ನಾನು ಸಾಯೋ ಮುಂಚೆನೇ ನೀನು ಮದುವೆ ಮಾಡ್ಕೊ, ನಾನು ಸತ್ತ ಮೇಲೆ ನೀನು ಮದುವೆ ಮಾಡಿಕೊಂಡ್ರೆ ನನಗೆ ಅದು ತೃಪ್ತಿ ಇರಲ್ಲ, ನಾನು ನೋಡಿನೇ ಸಾಯಬೇಕು ಅನ್ನೋ ಆಸೆ ನನಗಿದೆ ಅಂತ. ಅವತ್ತು ಅವನು ಹತ್ತು ಬಿಡ್ತಾನೆ. ಮೊಮ್ಮಗ ಅತ್ತ ಅಂಥೇಳಿ ಅಜ್ಜಿಗೆ ತುಂಬ ನೋವಾಗತ್ತೆ. ಅಜ್ಜಿ ಕೂಡ ಒಂದು ಮಾತು ಹೇಳ್ತಾರೆ, ನೋಡಪ್ಪ, ಸ್ವಾಮಿ ಸೇವೆ ನೀನು ಬಿಟ್ಟಿದ್ದು ನಿನ್ನ ತಪ್ಪು, ಸೊ ನೀನು ನಾಳೆಯಿಂದ ಐಕ್ಯ ಮಂತ್ರವನ್ನು ಪ್ರಾರಂಭ ಮಾಡು. ಸೊ ಐಕ್ಯ ಮಂತ್ರ ನಿತ್ಯ ಸೇವೆ ಬುಕ್ಕಲ್ಲಿರುತ್ತೆ, ಅದು ಹುಡುಕಿದ್ರೆ ಎಲ್ಲರೂ ಕೂಡ ಸಿಗುತ್ತೆ. ಇವನು ಏನು ಮಾಡ್ತಾನೆ, ಪ್ರತಿ ದಿವಸ ಅಜ್ಜಿ 2 ಸಾರಿ ಹೇಳಿದ್ರೆ ಇವನು 11 ಸಾರಿ ಮಾಡ್ತಾ ಇರ್ತಾನೆ. ಅಜ್ಜಿದು ಕಿಟಿ ಕಿಟಿ ಕಾಟ ಆದರೂ ತಪ್ಪಲಿ, ಹೆಂಗಾದರೂ ಆಗಲಿ, ಒಂದು ಕಾಟ ಆದರೂ ತಪ್ಪಲಿ, ಅದರಿಂದಾದರೂ ಅವಳಿಗೆ ತೃಪ್ತಿ ಆಗಲಿ ಅಂಥೇಳಿ ಮಾಡ್ತಾ ಇರ್ತಾನೆ. ಒಂದು ದಿವಸ, 2 ದಿವಸ, 3 ದಿವಸ, 48 ದಿವಸ ಆಗುತ್ತೆ, ಒಂದು ಪ್ರಚಿತಿ ಬರಲ್ಲ, ಒಂದು ಪ್ರಚಿತಿ ಬರಲ್ಲ. ಏನು ಮಾಡೋದು? ಆಫೀಸಿಗೆ ಹೋಗ್ತಾನೆ, ಡ್ಯೂಟಿ ಮಾಡ್ತಾನೆ, ಬರ್ತಾನೆ, ಇದೇ ಕಾಯಕ. ಸೊ ಒಂದು ದಿವಸ ಎಲ್ಲೋ ಒಂದು ಪ್ರಪೋಸಲ್ ಬರುತ್ತೆ 48 ದಿವಸ ಆದಮೇಲೆ. ಆದರೆ ಅವರ ಸಮಸ್ಯೆ ಏನಪ್ಪ ಅಂತಂದರೆ, ಆ ಹುಡುಗಿ ಮದುವೆ ಆಗಿರುತ್ತೆ. ಮದುವೆ ಆಗಿ ಒಂದೇ ವಾರಕ್ಕೆ ಆ ಮಗಳದು, ಆ ಹುಡುಗಿದು ಡೈವರ್ಸ್ ಆಗಿರುತ್ತೆ. ಇದು ಒಂದು ಸಮಸ್ಯೆ. ಸೊ ರಾಜೇಶಿಗೆ ಬೇರೆ ವಿಧಿ ಇಲ್ಲ, ಇನ್ನು ಬಿಟ್ಟರೆ ಇದು ಕೈ ಬಿಟ್ಟು ಹೋಗುತ್ತೆ ಅನ್ನೋ ಸಂಕಟಕ್ಕೆ ಏನು ಮಾಡಿಬಿಡ್ತಾನೆ, ಆಯಿತು ನಾನು ಮಾಡ್ಕೋತೀನಿ, ಇದು ಸ್ವಾಮಿ ಸೇವೆ, ನಮ್ಮ ಹಣೆ ಬರ, ಇದನ್ನೇ ನನಗೆ ದೇವರು ಬರ್ದಿದ್ದಾನೆ ಅಂಥೇಳಿ ಏನು ಮಾಡಿಬಿಡ್ತಾನೆ, ಆ ಹುಡುಗಿಗೆ ಮದುವೆ ಮಾಡ್ಕೊಳ್ಳೋಕೆ ಒಪ್ಕೋತಾನೆ. ಮದುವೆನೂ ಆಗತ್ತೆ. ಸೊ ಒಳ್ಳೆ ಅನುಕೂಲ ಸ್ಥಿತಿಯಲ್ಲಿ ಅವ್ರಿಗೆ ಒಂದು ಆ ಹುಡುಗಿಗೆ ಜಾಬ್ ಇರುತ್ತೆ.
ಒಂದು ದಿವಸ ಏನಾಗೋಗ್ಬಿಡುತ್ತೆ, ಹಾಗೆ ಜೀವನ ಸಾಗ್ತಾ ಇರುತ್ತೆ. ಹೆಂಡತಿ ತಲೆಗೆ ಒಂದು ಐಡಿಯಾ ಬರುತ್ತೆ, ಇಲ್ಲ ರೀ ನೀವು 15,000 18,000 ಯಾಕೆ ಅಲ್ಲಿ ಸಂಬಳಕ್ಕೆ ಹೋಗ್ತೀರಾ, ನಮ್ಮ ಆಫೀಸಲ್ಲೇ ನೀವು ಆ ಕೆಲಸ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಮಾತಾಡ್ತೀನಿ, ಮಾಡ್ಬೋದಲ್ಲ ಅಂತ. ಸರಿ ಆಗಲಿ ಅಂಥೇಳಿ ರಾಜೇಶ್ ಒಪ್ಕೊತಾನೆ. ಸೊ ರಾಜೇಶ್ ಒಪ್ಕೊಂಡ್ಮೇಲೆ ಅಲ್ಲಿ ಹೋಗಿ ಇಂಟರ್ವ್ಯೂ ಕೊಡ್ತಾನೆ, ಇಂಟರ್ವ್ಯೂನು ಪಾಸ್ ಆಗುತ್ತೆ. So salary first boss fix ಮಾಡ್ತಾರೆ, 28,000 ರೂಪಾಯಿನಪ್ಪ ನಿನ್ನ ಸ್ಯಾಲ್ರಿ, ನಿನಗೆ ಪ್ರತಿ ದಿವಸ ನಿನಗೆ ಒಂದು 300 ರೂಪಾಯಿ ಪೆಟ್ರೋಲಿಗೆ ಕೊಡ್ತೀವಿ ನಾವು, ತಿಂಗಳಿಗೆ 28,000 ರೂಪಾಯಿ ಸಂಬಳ. ರಾಜೇಶ್ಗೆ ಕಾಲೇ ನಿಲ್ಲಲ್ಲ, ಏನಪ್ಪ ಇದು, ಈ ಹೆಂಡ್ತಿನ ಮಾಡಿಕೊಂಡು ಇವಳದು ಎಂಗೇಜ್ಮೆಂಟ್ ಆಗಿ ಮದುವೆ ಆಗಿ ರಿಜೆಕ್ಟ್ ಆಗಿ ಗಂಡ ಬಿಟ್ಟಿದ್ದಾನೆ, ಇವಳನ್ನ ನಾನು ಮದುವೆ ಮಾಡಿಕೊಂಡ್ರೆ ನನ್ನ ಜೀವನ ಏನಾಗುತ್ತೆ ಅಂತ ಟೆನ್ಷನ್ನಲ್ಲಿ ನಾನು ಮದುವೆ ಮಾಡಿಕೊಂಡೆ. ಆದರೆ ಇಲ್ಲಿ ನೋಡಿದ್ರೆ ವಾಸ್ತವ ಮದುವೆ ಆಗಿ ಇವಳು ಕಾಲ್ಗುಣನೂ ಏನೋ, ನನಗೆ ಇಮ್ಮಿಡಿಯೇಟು ಕೆಲಸನೂ ಸಿಕ್ತು, ಡಬಲ್ ಸಂಬಳ ಸಿಕ್ತು. ಇದು ಒಂದು ಕಡೆ ಹೆಂಡತಿ ಸಂಬಳ, ಒಂದು ಕಡೆ ಗಂಡನ ಸಂಬಳ. ಇಲ್ಲಿ ಅದೇ ದತ್ತ ಮಹಾರಾಜರಾಗಲಿ ಸ್ವಾಮಿ ಸಮರ್ಥರಾಗಲಿ ಕಣ್ಣು ತೆರೆಯೋವರೆಗೂ ಮಾತ್ರ ಕಷ್ಟ. ಅವ್ರು ಒಂದು ಸಾರಿ ಕಣ್ಣು ತೆರೆದು ನೋಡಿದ್ರೆ ಮುಂದೆ ಇರೋ ಒಂದು ಜೀವನ ಹಣೆ ಬರ ಬದಲು. ಸೊ ಹಾಗಂತ ಇವತ್ತು ನಾವು ಸೇವೆ ಮಾಡಿದ್ದೀವಿ, ಮಾರನೇ ದಿವಸನೇ ನಮ್ಮ ಕಣ್ಣು ತೆರೆದು ನೋಡಬೇಕು ಅನ್ನೋದಲ್ಲ ಸಿಸ್ಟಮು. ಕಾಯಬೇಕು, ಪರೀಕ್ಷೆಗಳನ್ನ ಗೆಲ್ಲಬೇಕು, ಅನುಭವಿಸ್ಬೇಕು, ಕಷ್ಟ ಸುಖ ನೋವು ಎದುರಿಸಲೇಬೇಕು, ಬೇರೆ ಆಪ್ಷನ್ಸ್ ಇಲ್ಲ. ಆದರೆ ಒಂದು ವಿಚಾರ ಹೇಳ್ತೀನಿ ನಿಮಗೆ, ಸ್ವಾಮಿ ಸೇವೆ ಬಿಟ್ಟರೆ ನಿಮಗೇನಾದರೂ ಕಷ್ಟ ಕಡಿಮೆ ಆಗುತ್ತಾ? ಸ್ವಾಮಿ ಸೇವೆ ಬಿಟ್ಟ ಮೇಲೆ ಕಷ್ಟನೇ ಬರೋದಿಲ್ಲ ಅನ್ನೋಂಗಿದ್ರೆ ನೀವು ಖಂಡಿತ ಬಿಡಿ, ನಾನು ಖುಷಿಯಾಗಿ ಹೇಳ್ತೀನಿ, ನೋ ಪ್ರಾಬ್ಲಮ್. ಆದರೆ ಮಾಡ್ತಾ ಇರ್ತಕ್ಕಂಥ ಸ್ವಾಮಿ ಸೇವೆ ಬಿಟ್ಟು ನೀವು ಮಾಡ್ತೀರಾದರೂ ಏನು ಅಲ್ವಾ? ಅದನ್ನೇ ತೃಪ್ತಿಯಾಗಿ ಸೇವೆ ಮಾಡಿದ್ರೆ ಎಲ್ಲೋ ಒಂದು ಮನಸ್ಸಿಗೆ ತೃಪ್ತಿ ಇರುತ್ತೆ, ಅಪ್ಪ ನಾನು ಮಾಡಿದ್ದೀನಿ, ಮಹಾರಾಜರು ಇವತ್ತಲ್ಲ ನಾಳೆ ನನ್ನ ಕೈ ಹಿಡಿತಾರೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಸೊ ಇಲ್ಲಿ ವಿಷಯ ಇಷ್ಟೇ, ಬರೋದನ್ನು ನೀವು ಎದುರಿಸಲೇಬೇಕು. ಅದನ್ನು ಸ್ವಾಮಿ ಸಮರ್ಥರಾಗಲಿ ದತ್ತ ಮಹಾರಾಜರಿಗೆ ಬದಲಿಸೋಕ್ಕಾಗಲ್ಲ. ದತ್ತ ಮಹಾರಾಜರು ಸ್ವಾಮಿ ಸಮರ್ಥರು ಬರ್ತಿರ್ತಕ್ಕಂಥ 100 ಏಟುಗಳನ್ನು 2 ಏಟವಾಗಿ ಟ್ರಾನ್ಸ್ಲೇಟ್ ಮಾಡಿ ನಿಮ್ಗೆ ನೋವು ಕಡಿಮೆ ಕೊಡ್ಬೋದು. ಆದರೆ ಅದೇ ನೋವು ನನಗೆ ಜಾಸ್ತಿಯಪ್ಪ, ನನಗೆ ಸ್ವಾಮಿ ಸೇವೆ ಮಾಡಿನೂ ವೇಸ್ಟು, ನನಗೆ ಇಲ್ಲಿಗೆ ಸಾಕು ಅಂತ ಬಿಟ್ಟರೆ ಅವನು ಕೆಟ್ಟ. ಸೊ ಎಕ್ಸ್ಪೀರಿಯನ್ಸ್ ನಾನು ನಂದು ಹಿಡ್ಕೊಂಡು ಹೇಳ್ತಾ ಇದ್ದೀನಿ ನಿಮಗೆ. ನನಗೂ ಸಿಕ್ಕಾಪಟ್ಟೆ ನೋವು, ದುಃಖ, ಸಂಕಟ ಎಲ್ಲಾನು ಫೇಸ್ ಮಾಡಿ ಅನುಭವಿಸಿ ಬೇರೆ ದಾರಿ ಇಲ್ಲ, ಆಪ್ಷನ್ಸ್ ಇಲ್ಲ ಇಲ್ಲಿ. ಆಪ್ಷನ್ಸ್ ಒಂದೇ, ಸ್ವಾಮಿ ಸಮರ್ಥರು, ದತ್ತ ಮಹಾರಾಜರು, ಇಷ್ಟೇ. ಸೊ ಸೇವೆ ಮಾಡಲೇಬೇಕು. ಸೊ ಅಂಥ ಒಂದು ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಅನ್ನೋದನ್ನು ರಾಜೇಶ್ ಇಟ್ಕೊಂಡು ಮಾಡಿದ್ರು 48 ದಿವಸ. ಕೊನೆಗೂ ಕೂಡ ಒಂದು ಹುಡುಗಿ ಅವ್ರ ಜೀವನದಲ್ಲಿ ಬಂತು, ಮದುವೆನೂ ಆಯಿತು. ಮದುವೆ ಬಂದ ಮೇಲೆ ಅದೇನು ಇವಾಗ ಇವ್ರಿಗೆ ಇನ್ಕಮ್ ಜಾಸ್ತಿ ಸ್ಟಾರ್ಟ್ ಆಯ್ತಲ್ಲ, ಆವಾಗ ಇವ್ರ ತಲೆಯಲ್ಲಿ ಬರುತ್ತೆ ನಾನೊಂದು ಮನೆ ಮಾಡಬೇಕು ಅಂತ. ಅಂದರೆ ಆ ಸಮಯ ಬರಬೇಕು, ಯಾವುದು ಇವತ್ತು ಬರುತ್ತೋ ನಾಳೆ ಬರುತ್ತೋ ಆ ಕ್ಷಣ ಬರುತ್ತೋ ಸೆಕೆಂಡ್ರಿ. ಇವ್ರು ಏನು ಮಾಡ್ತಾರೆ, ಆಫೀಸ್ ಇರುವಂಥ ಹತ್ತಿರದಲ್ಲೇ ಒಂದು ಪ್ರಾಪರ್ಟಿ ಹುಡುಕ್ತಾ ಇರ್ತಾರೆ. ಅದೇ ಸಮಯಕ್ಕೇ ಅವ್ರ ಆಫೀಸಲ್ಲಿರ್ತಕ್ಕಂಥ ಒಬ್ಬ ಮನುಷ್ಯ ಕೆಲಸ ಬಿಟ್ಬಿಟ್ಟು ಔಟ್ ಆಫ್ ಕಂಟ್ರಿಗೆ ಹೋಗೋದು ಅಂತ ಡಿಸೈಡ್ ಮಾಡಿರ್ತಾರೆ. ಅವ್ರದ್ದೊಂದು ಮನೆ ಇರುತ್ತೆ. ಅವರು ಏನಂತಾರೆ, ಅವ್ರಿಗೊಂದು ಆಸೆ, ಈ ಮನೆ ನನ್ನ ಕಣ್ಮುಂದೆ ಇರಬೇಕು, ನಮ್ಮ ಯಾರೋ ಕೊಲಿಂಗ್ಸು ಮತ್ತೊಬ್ರು ಯಾರೋ ಇರಬೇಕು. ಇಲ್ಲಿ ರಾಜೇಶ್ಗೆ ಒಂದು ಮನೆ ಬೇಕಾಗಿದೆ, ಇವ್ರಿಗೆ ಮನೆ ಸೇಲ್ ಆಗಬೇಕಾಗಿದೆ. ಆಸೆ ಒಂದೇ, ನಮ್ಮ ರಿಯಲಿ ನಮ್ಮ ಆತ್ಮೀಯರಿರಬೇಕು. ಅವರು ರಾಜೇಶ್ಗೆ ಹೇಳ್ತಾರೆ, ಇಲ್ಲ ರಾಜೇಶ್, ನಾನು ಔಟ್ ಆಫ್ ಕಂಟ್ರಿಗೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಸೊ ನಾನು ನನ್ನ ಮನೆ ಸೇಲ್ ಮಾಡ್ತಾಯಿದ್ದೀನಿ. ಹಿಂದೆ ಮುಂದೆ ಯೋಚನೆನೇ ಮಾಡಲ್ಲ. ಸೊ ಅವ್ರು ಹೇಳಿರೋ ರೇಟ್ಗಿಂತನೂ ಡಿಸ್ಕಸ್ ಮಾಡಿಕೊಂಡು ಆ ಮನೆಯನ್ನು ತಗೊಂಡು ಇವತ್ತಿಗೂ ಕೂಡ ಸಮರ್ಥ ನಿಲಯ ಅಂತ ಆ ಮನೆಗೆ ಹೆಸರಿಟ್ಟಿದ್ದಾರೆ. ಗಂಡ ಹೆಂಡತಿ ತುಂಬ ಸುಂದರವಾಗಿರ್ತಕ್ಕಂಥ ಜೀವನ ರಾಜೇಶ್ ಅವ್ರದ್ದು. ಇಲ್ಲಿ ಸೇವೆ ನನ್ನ ಹತ್ರ ಆಗಲ್ಲ ಅಂತ ಕೂತ್ಕೊಂಡಿಲ್ಲ ರಾಜೇಶ್, ಮಾಡೋಣ, ಅವ್ರ ಅಜ್ಜಿ ಹೇಳಿದ್ರು ಮಾಡಿದ್ರು, ಕೊನೆಗೂ ಕೂಡ ಲೈಫಲ್ಲಿ ಯಶಸ್ವಿ ಆದರು. ಸೊ ಈ ಯಶಸ್ವಿ ನೀವು ಆಗಬೇಕಾ? ಖಂಡಿತವಾಗಿಯೂ ಸ್ವಾಮಿ ಸಮರ್ಥರ ಸೇವೆ ಮಾಡಿ ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿಲ್ವೋ ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬರ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಜಸ್ಟ್ ಒಂದು 2 ಡಾಟ್ಸ್ ಲೈನಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ನ ಹೇಳಿ. ಆ ಎಕ್ಸ್ಪೀರಿಯನ್ಸನ್ನ ಹೇಳ್ತಾ ಇದ್ದರೆ ಏನೋ ನಮಗೂ ಒಂದು ಹೇಳಬೇಕು ಅನ್ನೋ ಒಂದು ಆಸೆ ಬರುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ. ಮಾಮೃತಾತ್ ಶ್ರೀ ಸ್ವಾಮಿ ಸಮರ್ಥ ದೇವತಾಭ್ಯೋ ನಮೋ ನಮಃ. ಶ್ರೀ ಸ್ವಾಮಿ ಸಮರ್ಥ.
ಈಗ ಇರೋದು ನಿನ್ಗಿದೆ.
ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನಾನ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್.
ಬಾ ಬರ ಇರು.
ಬಾಮ. ಆದರೂ ಆ ಹುಡುಗಿ ಧೈರ್ಯ ಹೇಳಪ್ಪ ನೀನು.
ಮಾಮಿಗೆ ಕಣ್ಮುಚ್ಚು.
ಸಾಕು ಬಿಡು ಮಾರಾಯ, ನನಗೆ ಭಯ ಆಗ್ತಾ ಇದೆ. ಇಲ್ಲೇ ಇಲ್ಲಮ್ಮ, ನೀವು ಈಗ ಸದ್ಯ ಒಳಗಡೆ ಕಳಿಸ್ಬೇಡಿ. ಬಾ ದತ್ತು,
ಮಾಡ್ದ ವಿಡಿಯೋ ಮಾಡಕ್ಕಿದ್ಯಾ? ಫೋನಲ್ಲಿ ಅವರು ಭೂಮಿಕಾ ಮಾಡು.
ಬಾ ಪೂರ್ವಿಕಾ.